ಶ್ರೀಕೃಷ್ಣಾಯ ಕೃಷ್ಣಾಯ ವಾಸುದೇವಾಯ ಹರೇ ಶ್ರೀನಿವಾಸಾಯ ಮಾಧವಾಯ ಗೋವಿಂದಾಯ ನಮೋಸ್ತುತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ಗುರುರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ಮಂತ್ರಾಲಯದ ಗುರುರಾಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. Shree Agamya channelಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಗುರುರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸದಾಕಾಲಕ್ಕೂ ಇರಲಿ. ಹಾಗೆ ಸ್ನೇಹಿತರೆ, ಈ ದಿನ ಗುರುರಾಯರ ಪೂರ್ವಾರಾಧನೆಯ ಪುಣ್ಯದ ದಿನ. ನೀವೆಲ್ಲರೂ ಸಹ ಗುರುರಾಯರ ಈ 3 ದಿನಗಳ ಆರಾಧನೆಯನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಮನೆಯಲ್ಲಾಗಿರ್ಬೋದು, ಹಾಗೆ ಗುರುರಾಯರ ಮಠದಲ್ಲಾಗಿರ್ಬೋದು, ನಿಷ್ಠೆಯಿಂದ ಗುರುರಾಯರ ಆರಾಧನೆ ಹಾಗೂ ಸೇವೆಯನ್ನು ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತು ಯಾರಿಗೆಲ್ಲ ಗುರುರಾಯರ ಪೂರ್ವಾರಾಧನೆಯ ಪೂಜೆ ಹಾಗೂ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯವಾಗಿಲ್ವೋ ಅವರು ಖಂಡಿತವಾಗ್ಲೂ ನಾಳೆ ತಪ್ಪದೆ ಗುರುರಾಯರ ಮಧ್ಯಾರಾಧನೆಯ ಪೂಜೆ ಹಾಗೂ ಸೇವೆಯನ್ನು ಮಾಡಿ. ಯಾಕೆ ಅಂತೀರಾ? ಗುರುರಾಯರು ನಮ್ಮನ್ನು ಕಾಪಾಡೋದಕ್ಕೆ, ನಮ್ಮ ಕಷ್ಟಗಳನ್ನು ಪರಿಹರಿಸೋದಕ್ಕೆ, ನಮ್ಮನ್ನು ಒಳ್ಳೆಯ ದಾರಿಯಲ್ಲಿ ನಡೆಸೋದಕ್ಕೆ ಗುರುರಾಯರು ಸಶರೀರವಾಗಿ ಬೃಂದಾವನಸ್ಥರಾಗಿದ್ದು ಈ ಮಧ್ಯಾರಾಧನೆಯಂದೇ. ಹಾಗಾಗಿ ಸ್ನೇಹಿತರೆ, ಕೆಲವೊಂದು ಕಾರಣಗಳಿಂದ ಕೆಲವೊಬ್ಬರಿಗೆ ಈ ಗುರುರಾಯರ ಪೂರ್ವಾರಾಧನೆಯ ಪೂಜೆ ಹಾಗೂ ಸೇವೆಯನ್ನು ಮಾಡೋಕ್ಕೆ ಆಗಿರೋಲ್ಲ. ಅಂಥವರು ನಾಳೆ ತಪ್ಪದೆ ಗುರುರಾಯರ ಮಧ್ಯಾರಾಧನೆಯ ಪೂಜೆ, ಸೇವೆ, ಸ್ಮರಣೆಯನ್ನು ಮಾಡಿ. ಖಂಡಿತವಾಗ್ಲೂ ಗುರುರಾಯರು ಅನುಗ್ರಹಿಸ್ತಾರೆ. ಯಾಕೆ ಅಂದರೆ ಗುರುರಾಯರು ನಾಳೆಯ ದಿನ ಕಣ್ಣನ್ನು ತೆರೆದು ತಮ್ಮ ಭಕ್ತರನ್ನೆಲ್ಲ ನೋಡ್ತಾರೆ, ಅವರನ್ನು ಅನುಗ್ರಹಿಸ್ತಾರೆ, ಅವರ ಕಷ್ಟಗಳನ್ನು ಪರಿಹರಿಸ್ತಾರೆ. ಅದಕ್ಕಾಗಿ ತಪ್ಪದೆ ನಾಳೆ ಗುರುರಾಯರ ಮಧ್ಯಾರಾಧನೆಯ ಆಚರಣೆಯನ್ನು ಮಾಡಿ. ನಿಮಗೆ ಒಂದೊಮ್ಮೆ ಗುರುರಾಯರ ಮಠಕ್ಕೆ ಹೋಗಿ ಗುರುರಾಯರ ಸೇವೆ ಮಾಡಲಿಕ್ಕೆ ಸಾಧ್ಯವಾಗಿಲ್ಲ ಅಂದರೆ ನೀವಿರುವ ನಿಮ್ಮ ಮನೆಯಲ್ಲೇ ಗುರುರಾಯರನ್ನು ಪ್ರೀತಿಯಿಂದ ಕರೆದು ಆಹ್ವಾನಿಸಿ ಆಸನವನ್ನು ಇಟ್ಟು ತುಳಸಿ ಪುಷ್ಪವನ್ನು ಮುಡಿಸಿ, ಹಾಗೆ ನಿಮ್ಮಿಂದ ಯಾವೊಂದು ನೈವೇದ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೋ ಆ ನೈವೇದ್ಯವನ್ನು ಇಟ್ಟು ಗುರುರಾಯರನ್ನು ಪ್ರೀತಿಯಿಂದ ಪೂಜಿಸಿ ಆರಾಧಿಸಿ. ಹಾಗೆ ಸ್ನೇಹಿತರೆ, ನಿಮಗೆ ಎಷ್ಟು ಬಾರಿ ಸಾಧ್ಯವಾಗುತ್ತೋ ಅಷ್ಟು ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಅವರ ನಾಮಸ್ಮರಣೆಯನ್ನು ಮಾಡಿ, ನಿಮ್ಮ ಕಷ್ಟಗಳು ಪರಿಹಾರವಾಗ್ತವೆ. ಹಾಗೆ ಗುರುರಾಯರು ನಿಮ್ಮನ್ನು ಅನುಗ್ರಹಿಸ್ತಾರೆ. ಸ್ನೇಹಿತರೆ, ಗುರುರಾಯರು ತುಂಬಾ ಕರುಣಾಮಯಿಗಳು. ಯಾಕೆ ಅಂದರೆ ನೀವು ಜೀವನದಲ್ಲಿ ಸೋತು ಬಳಲಿ ನನ್ನಿಂದ ಏನೂ ಸಾಧ್ಯವಾಗ್ತಾ ಇಲ್ಲ, ಎಲ್ಲರೂ ನನ್ನನ್ನು ಕೈ ಬಿಟ್ಟಿದ್ದಾರೆ, ನೀವೇ ನನಗೆ ತಂದೆ ತಾಯಿ ಬಂಧು ಬಳಗ ಸ್ನೇಹ ಅಂತ ನೀವು ಗುರುರಾಯರಲ್ಲಿ ನಂಬಿಕೆ ಇಟ್ಟು ಅವರ ಸೇವೆ ಮಾಡಿದರೆ ಖಂಡಿತವಾಗ್ಲೂ ಗುರುರಾಯರು ಒಳ್ಳೆಯದಕ್ಕಿಂತ ಇನ್ನೂ ಹೆಚ್ಚಿನದಾಗಿ ಒಳ್ಳೆಯದನ್ನೇ ನಿಮಗೆ ಮಾಡ್ತಾರೆ. ನೀವೇನಾದರೂ ಜೀವನದಲ್ಲಿ ತುಂಬ ಸೋತಿದ್ರೆ, ಕಷ್ಟಗಳನ್ನು ಅನುಭವಿಸ್ತಾ ಇದ್ರೆ, ಹಾಗೆ ಎಲ್ಲರೂ ನನ್ನನ್ನು ಕೈ ಬಿಟ್ಟಿದ್ದಾರೆ ಅಂತ ಅಳ್ತಾ ಇದ್ರೆ, ನೀವು ಗುರುರಾಯರನ್ನು ಪರಿಪೂರ್ಣವಾಗಿ ನಂಬಿ ನಂಬಿಕೆ ಇಟ್ಟು ಅವರ ಸೇವೆ ಮಾಡಿ. ಖಂಡಿತವಾಗ್ಲೂ ಗುರುರಾಯರು ನಿಮ್ಮನ್ನು ಕೈ ಹಿಡಿತಾರೆ, ನಿಮ್ಮನ್ನು ಮಗುವಿನಂತೆ ಕಾಪಾಡ್ತಾರೆ. ಇವತ್ತಿಗೂ ಸ್ನೇಹಿತರೆ, ನಾನು ಖಂಡಿತವಾಗ್ಲೂ ಸತ್ಯವಾಗಿ ಹೇಳ್ತೀನಿ, ಗುರುರಾಯರೇ ನಮ್ಮ ಮನೆಗೆ ಹಿರಿಯರು, ಗುರುಗಳು, ನನ್ನ ಪ್ರೀತಿಯ ಆರಾಧ್ಯ ದೇವರು. ನನ್ನನ್ನು ಈ ಮಟ್ಟಿಗೆ ಬೆಳೆಸಿ ಉಳಿಸಿ ಕಾಪಾಡ್ತಾ ಇರೋದು ನನ್ನ ಗುರುರಾಯರು. ನಾನು ಅವರ ಸೇವೆನ ಎಷ್ಟು ಮಾಡಿದರೂ ಸಾಲದು. ನನಗೆ ಒಳ್ಳೇದು ಯಾವುದು ಅಂತ ತಿಳಿಸ್ಕೊಡ್ತಾರೆ, ಕೆಟ್ಟದ್ದು ಯಾವುದು ಅಂತ ತಿಳಿಸ್ಕೊಡ್ತಾರೆ. ಈ ದಾರಿಯಲ್ಲಿ ಹೋಗಬೇಡ ಮಗು, ಅಲ್ಲಿ ಕೆಟ್ಟದ್ದಾಗುತ್ತೆ ಅಂತ ಸೂಚನೆ ಕೊಡ್ತಾರೆ. ಈ ದಾರಿಯಲ್ಲೇ ನೀನು ನಡಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅಷ್ಟೊಂದು ಕರುಣಾಮಯಿಗಳು ಸ್ನೇಹಿತರೆ. ನಿಜವಾಗ್ಲೂ ಸ್ನೇಹಿತರೆ, ಗುರುರಾಯರನ್ನ ನಂಬಿ ಅವರ ಸೇವೆ ಮಾಡ್ತಾ ಇರೋದು ನನ್ನ ಪುಣ್ಯವೇ ಸರಿ. ಯಾಕೆ ಅಂದರೆ ಗುರುರಾಯರು ನಮ್ಮನ್ನು, ನಮ್ಮ ಕುಟುಂಬವನ್ನು ಎಷ್ಟು ಜವಾಬ್ದಾರಿಯುತದಿಂದ ಕಾಪಾಡ್ತಾ ಇದ್ದಾರೆ, ಒಳ್ಳೆಯ ದಾರಿಯಲ್ಲಿ ನಡೆಸ್ತಾ ಇದ್ದಾರೆ ಅಂದರೆ ಒಂದೊಂದು ಕ್ಷಣಕ್ಕೂ ನನಗೆ ಅನುಭವವಾಗುತ್ತೆ. ಅವರ ಜೊತೆ ನಾನು ಮಾತನಾಡ್ತಾ ಇದ್ದೀನಿ ಅಂದರೆ ಅವರು ನನ್ನ ಜೊತೆನೂ ಸಹ ಮಾತಾಡ್ತಾ ಇದ್ದಾರೆ ಅನ್ನೋ ಅರಿವು ನನ್ನಲ್ಲಿ ಮೂಡುತ್ತೆ. ಅಷ್ಟೊಂದು ಮಹಿಮೆ ರಾಯರದ್ದು. ಹಾಗೆ ಸ್ನೇಹಿತರೆ, ನೀವು ಈ 3 ದಿನಗಳ ಕಾಲ ಗುರುರಾಯರ ಆರಾಧನೆ ಮಾಡಿ ತದನಂತರ ನೀವು ಪ್ರತಿದಿನವೂ ಗುರುರಾಯರ ಪೂಜೆ, ಸ್ಮರಣೆ, ಸೇವೆ ಮಾಡ್ತೀನಿ ಅಂದರೆ ತುಂಬಾ ಒಳ್ಳೆಯದು. ನೀವು ಪುಣ್ಯವಂತರು. ಯಾಕೆ ಅಂದರೆ ಗುರುರಾಯರು ನಂಬಿದವ್ರನ್ನ ಎಂದಿಗೂ ಕೈ ಬಿಡೋಲ್ಲ. ಗುರುರಾಯರ ಅನುಗ್ರಹವಿದ್ದರೆ ನೀವು ಜೀವನದಲ್ಲಿ ಏನನ್ನಾದರೂ ಸಾಧಿಸ್ಬೋದು. ಸ್ವತಃ ಅವರೇ ನಿಮಗೆ ಮಾರ್ಗದರ್ಶಕರಾಗಿ ಒಳ್ಳೆಯ ದಾರಿಯಲ್ಲಿ ನಡೆಸ್ತಾರೆ. ಹಾಗಾಗಿ ಸ್ನೇಹಿತರೆ, ನಂಬಿಕೆ ಇಟ್ಟು ಗುರುರಾಯರ ಸೇವೆ ಮಾಡಿ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಈ ದಿನ ಗುರುರಾಯರ ಪೂರ್ವಾದನೆಯ ಪೂಜೆಯಲ್ಲಿ ರಾಯರು ನನಗೆ ತುಳಸಿ ಪತ್ರೆ ಹೂವನ್ನು ಕೊಟ್ಟು ಅನುಗ್ರಹಿಸಿದರು. ನನಗೆ ತುಂಬಾ ಸಂತೋಷವಾಯಿತು. ಯಾಕೆ ಅಂದರೆ ನಾವು ಪೂಜೆ ಮಾಡ್ತಾ ಇರೋದನ್ನು ಹಾಗೆ ಸೇವೆ ಮಾಡ್ತಾ ಇರೋದನ್ನು ಗುರುರಾಯರು ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಸಾಕ್ಷಿ ಸ್ನೇಹಿತರೆ. ಹಾಗಾಗಿ ತುಂಬಾ ಸಂತೋಷವಾಯಿತು. ಈ ಹಿಂದೆಲ್ಲ ಪೂಜೆಯಲ್ಲೂ ಸಹ ಗುರುರಾಯರು ಹೂವಿನ ಪ್ರಸಾದವನ್ನು ಕೊಟ್ಟಿದ್ದಾರೆ. ಆದರೆ ಈ ದಿನ ಗುರುರಾಯರ ಆರಾಧನೆಯಲ್ಲಿ ಹೂವಿನ ಪ್ರಸಾದ ಕೊಟ್ಟು ಅನುಗ್ರಹಿಸಿದ್ದು ಇನ್ನೂ ವಿಶೇಷ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನೀವು ನಾಳೆ ಎಂದು ಗುರುರಾಯರ ಮಧ್ಯಾರಾಧನೆಯ ಪೂಜೆ ಹಾಗೂ ಸೇವೆಯನ್ನು ಮಾಡ್ತೀರಲ್ವಾ, ಆ ಪೂಜೆಯಲ್ಲಿ 11 ರೂಪಾಯಿ ಕಾಣಿಕೆಯನ್ನು ರಾಯರ ಮುಂದೆ ಇಟ್ಟು ಹೀಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಯಾವುದೊಂದು ಕೋರಿಕೆ ಇದೆ ಅದು ನೆರವೇರಬೇಕು ಅಥವಾ ನಿಮ್ಮ ಕಷ್ಟಗಳು ಪರಿಹಾರ ಆಗಬೇಕು, ಅದನ್ನು ರಾಯರ ಮುಂದೆ ಹೇಳಿಕೊಂಡು ಆ 11 ರೂಪಾಯಿ ಕಾಣಿಕೆಯನ್ನು ಗುರುರಾಯರ ಆರಾಧನೆ ಪೂಜೆ ಎಲ್ಲ ಆದಮೇಲೆ ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಎತ್ತಿಡಿ. ನಿಮ್ಮ ಕಷ್ಟಗಳಿಗೆ ಒಂದು ಪರಿಹಾರ ಅಂತ ಸಿಕ್ಕಿದ ಮೇಲೆ, ಹಾಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ಕೋರಿಕೆಯನ್ನು ಗುರುರಾಯರ ಮುಂದೆ ಹೇಳ್ಕೊಂಡಿರ್ತೀರಲ್ವ, ಅದು ನೆರವೇರಿದ ಮೇಲೆ ನಿಮ್ಮ ಊರಿನಲ್ಲಿರುವ ಗುರುರಾಯರ ಮಠಕ್ಕೆ ಆಗಿರ್ಬೋದು ಅಥವಾ ನೀವು ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗಿದ್ದಾಗೆ ಆಗಿರ್ಬೋದು, ಈ ಒಂದು 11 ರೂಪಾಯಿ ಕಾಣಿಕೆಯನ್ನು ಗುರುರಾಯರಿಗೆ ಅರ್ಪಿಸಿ. ನನ್ನದೊಂದು ಸಮಸ್ಯೆಗೆ ಪರಿಹಾರ ಅಂತ ಕೊಟ್ಟಿದ್ದೀರಾ, ನನ್ನದೊಂದು ಕೋರಿಕೆಯನ್ನು ನೆರವೇರಿಸಿಕೊಟ್ಟಿದ್ದೀರಾ, ಅದಕ್ಕಾಗಿ ಕೃತಜ್ಞತೆಗಳು ಗುರುರಾಯರೇ ಅಂತ ಈ ಒಂದು 11 ರೂಪಾಯಿ ಕಾಣಿಕೆಯನ್ನು ಭಕ್ತಿಯಿಂದ ಗುರುರಾಯರಿಗೆ ಸಮರ್ಪಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.